ಲೇ ಇರಿ, ಏ ಇರಿ, ಏನ್ ನಿನ್ಗ ಮೂಲೆ ಕುಂತಿದ್ದೀರ ಸುಮ್ ಕುಂದ್ರ ಆಗ್ಲೆಲ್ಲ ಇರಿ ಇರಿ ಅಂತ ಎದಕ್ ಪಡ್ಕಂತಿ? ಓ ನಿಂದೊಳೆ ಚಂದ ಐತೆ ತಕ. ಲೇ ಲೇ ಏನೋ ಬೈತಿದ್ದೆ ಕಣೆ, ಎದಕ್ಕ ಮಕಕ್ಕೆ ಸಿಂಡ್ರಸ್ಕಂತಿ? ಲೇ ದಸರಾ ಹಬ್ಬ ತಾನೇ, ಏನಾರು ಮಾಡೆ ಚಿತ್ರಾನ್ನ ಗಿತ್ರಾನ್ನ. ಇವು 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 ಈ ಮುದ್ಕಿಗೆ ಏನಾಸಿಯಾ ಚಿತ್ರಾನ್ನ ತಿನ್ಬೇಕಂತ ಚಿತ್ರಾನ್ನ ಎಲ್ಲಿಂದ ಮಾಡ್ಲವ ನಾನು? ಏ ಚಿತ್ರಾನ್ನ ಮಾಡಕ ನಿಂಬೆಹಣ್ಣು ಏಳು ರೂಪಾಯಿ ರೊಕ್ಕ ಆಗೈತೆ ಕಣ, ಹೋಗು. ಒಂದು ನಿಂಬೆಹಣ್ಣು ಏಳು ರೂಪಾಯಿ ಕೊಟ್ಟು ಎಲ್ಲಿ ತಿಂತಾರಲ್ಲ ನಾನು, ಎಲ್ಲಿ ಮಾಡ್ಲಿ ನಿನ್ಗ? ಹೋಗು ಸುಮ್ಕ. ಏನೇ ರೊಕ್ಕಿಲ್ಲ ಪಕ್ಕಿಲ್ಲ ಅನ್ಕೊಂಡು ಏನೋ ದೊಡ್ಡ ದೊಡ್ಡ ಮಾತಾಡ್ತಿದ್ದಿ? ಹಾಂ, ರೊಕ್ಕ ನನ್ನ ಹತ್ರ ಇಸ್ಕೊಳಕಿಲ್ಲ ಏನೋ? ಒಂದು ಚಿತ್ರಾನ್ನ ಮಾಡ್ಕೊಡು ಅಂದ್ರೆ ಹೆಂಗೆ ಹೋಗ್ಲತ್ತಿ? ಓ ಏನು ದಿನ ಕೇಳ್ತಿದ್ದ ನಿನ್ನ ಹತ್ರ? ದಿನ ಅನ್ನ ಬೆಳೆ ಮಾಡತ್ತೀಯವ, ಒಂದಿನ ಚಿತ್ರಾನ್ನ ಮಾಡ್ಕೊಡು ಅಂತಂದ್ರೆ ಹೆಂಗೆ ಕೇಳ್ತಿ ನೋಡ. ಏ ಕಿವುಡ್ ಮುತ್ಕಿ, ಮೂರೊತ್ತು ಒಗ್ಗರಣೆ ಅವು ಇವು ಮಾಡ್ಸ್ಕೊಂಡು ನುಂಗ್ತಿ, ಒಗ್ಗರಣೆ ಮಿರ್ಚಿ ಅಂತೇಳಿ ವಾರ ಕೇಳ್ಕಿತ್ತ ಅವು ಒಂದೇ ಕಿತ್ತ ಚಿತ್ರಾನ್ನ ತಿನ್ನೋದು ಅಂತೀಯಲ್ಲ ನಿನ್ನ ಬಾಯಿಗ. ಏನಾಕಮ್ಮ ಹೇಳು ಒಂಚೂರು, ಏನು ಜಗ್ಗಿ ದುಡಿತಾನೆ ನಿನ್ನ ಮಗ? ತಂದು ಕೊಡ್ತಿರೋದು ಹತ್ತು ಸಾವಿರ ರೂಪಾಯಾಗ? ಹಾಂ, ನಿನ್ ಗಂಡ ಮಾಡೋಕೆ ಇಟ್ಟಿರೋಗಿರೋ ಸಾಲನ ತೀರ್ಸೋದು ನಮ್ಗೆ ಆಗೈತಿ, ಇನ್ನೇನ ಮಾಡಕ್ ಕೊಡೋದು ನಿನ್ಗೆ? ಹಾಂ ಇರು, ನನ್ನ ಮಕ್ಕಳು ಹೆಂಗ ಏನು ಎತ್ತ ಅಂತೇಳಿ ಇಷ್ಟಾರು ಲಿಗ ಇಡೋದು ಬೇಡ ಏನ? ಇದೇಕೆ ಇರಿ ಜಗಳ ಕಂಡ್ಕೊಂಡು ನಿಮ್ಮ ಅತ್ತೆ ಜೊತೆ ಏನೈತೆ? ಅಲ್ಲ ಕಂಜಯಮ್ಮಕ್ಕ, ಮೂರೊತ್ತು ನಿಂಬೆಹಣ್ಣು ಮಾಡಿ ಚಿತ್ರಾನ್ನ ಮಾಡ್ಕೊಡೋ ನಂಗಂದ್ರ ನಿಂಬೆಹಣ್ಣು ಏಳು ರೂಪಾಯಿ ರೊಕ್ಕ ಆಗೈತಿ, ಯಾರ ಗಿಡದಾಗ ಹೋಗಿ ಕಿತ್ಕೊಂಬರ್ಲಿ ನಾನು? ಅದ ಮೆಟ್ಟಾರಿ ಮಾಡ್ಕೊಡಿತಾರ, ಅಂಗಡಿಯಾಗ ತಗೊಳಕ್ ಹೋದ್ರೆ ಏಳು ರೂಪಾಯಿ ರೊಕ್ಕ ಆಗೈತಿ, ನಾನು ಹೆಂಗ ಕೊಡೋದು ಮಾಡೋದು? ಹಾಂ ಈಕಿನ ಕೇಳೊಂಚೂರು ಹೆಂಗೆ ಬಾಡ್ತಾಳ? ಏ ಅಲ್ಲ ಕಣೆ, ಬಿಟ್ಟಿ ಕೇಳಿದ್ರೆ ಯಾರು ಕೊಡ್ತಾರ? ಹಾಂ ಈಗ ನಮ್ಮ ಹೊಲ್ದಾಗ ನಿಂಬೆಹಣ್ಣು ಹಾಕಿವಪ್ಪ, ನಿಂಬೆಹಣ್ಣು ಗಿಡನ ಇವಾಗ ನಾನು ಕಾಯ್ಕೊಂಡು ಬಂದಿಲ್ವ ಇಷ್ಟೊತ್ತು? ದಸರಾ ಹಬ್ಬ ಅಲ್ಲ, ಯಾರು ಕಿತ್ಕೊಂಡು ಹೋಯ್ತಾರ ಅಂದ್ಬಿಟ್ಟು ಇಷ್ಟೊತ್ತು ಹೊಲ್ದಾಗ ನಿಂತಿದ್ದು ಬಂದು ಲೌಡಿ ಮೆಂಡರ್, ಇವಾಗ ನಾ ಮತ್ತೆ ಬಿಟ್ಟು ಬಂದೀನಿ. ಹಂಗೇನಾ ಅಕ್ಕ, ಒಂದು ನಿಂಬೆಹಣ್ಣು ಕೊಡೆ, ಎರಡು ನಿಂಬೆಹಣ್ಣ. ನಮ್ಮ ಮತ್ತೆ ಚಿತ್ರಾನ್ನ ಕೇಳ್ತಾಳೆ, ಒಂಚೂರು ಮಾಡ್ಕೊಡ್ತೀನಿ. ಓಹೋ ಬಿಟ್ಟಿ ಕೊಡ್ತಾರ ಅಂದ್ರೆ ನನಗೂ ಇರಲಿ ನಮ್ಮ ಅಪ್ಪಂಗೂ ಇರಲಿ ನಮ್ಮ ಅತ್ತಗೂ ಇರಲಿ ಅಂತಿದ್ರಂತೆ ಕಣೆ, ಹಂಗಾಯ್ತು ನಿನ್ ಜೈಮಾನ. ಹಾಂ ರೊಕ್ಕ ಕೊಟ್ಟು ಗಜ್ನ ಅಂಗಡಿಯಾಗಾರುವ ಇಲ್ಲಾಂದ್ರೆ ಶೇಖರ್ ಸ್ವಾಮಿ ಅಂಗಡಿಯಾಗಾರುವ ಎಲ್ಲಾರು ತಕ ಏಳು ಏಳು ರೂಪಾಯಿ ಕೊಟ್ಟು, ಇಲ್ಲ ಏಳು ಏಳು ರೂಪಾಯಿ ಹದಿನಾಲ್ಕು ರೂಪಾಯಿ ಕೊಡು, ನಾನು ಎರಡು ನಿಂಬೆಹಣ್ಣು ಕೊಡ್ತೀನಿ. ರೊಕ್ಕ ಮಾತ್ರ ಒಂದು ರೂಪಾಯಿ ಬಿಚ್ಚೋಲೆ, ನಿನ್ಗೆ ನಿಂಬೆಹಣ್ಣು ಬೇರೆ ಕೊಡ್ತಾರೆ, ಹೋಗು ಸುಮ್ಕ. ಅಯ್ಯೋ ಬಿಡೆ ನಮ್ಮವ್ವ ತಾಯಿ, ಏನೋ ಚೀನ ಕೇಳಿದ್ಲು ಅನ್ನೋ ಥರ ಮಾಡ್ತೀಯಲ್ಲ. ಓ ಈ ದೌಲತ್ಕೇನು ಕಮ್ಮಿ ಇಲ್ಲ ಬಿಡು, ಭಾಳ ಮಾತಾಡ್ತಿ. ಏ ಹ್ಞೂ ಕಣೆ, ನಾನು ಇರೋದ ಹಂಗ, ನಾನೇ ಕೊಡ್ಬೇಕು ನಿಂಬೆಹಣ್ಣು, ರೊಕ್ಕ ಕೊಡ್ತಕ್ಕ, ಇಲ್ಲಾಂದ್ರೆ ಎಲ್ಲರೂ ನಂತವ ರೊಕ್ಕ ಕೊಡ್ತಕ್ಕ, ರೊಕ್ಕ ಕೊಡ್ದಂಗೆ ಯಾರು ಕೊಡ್ತಾರ, ಮುಚ್ಕೊಂಡು ಹೋಗ್ತೀರ. ಓಹೋ ಬಂದ್ಬಿಟ್ಲು, ಏನೋ ಹೋಗ್ತಿದ್ದಳ, ಅದಕ್ಕೆ ಅತ್ತೆ ಬೈತಿದ್ದಿ ಅಂತ ಕೇಳಿದ್ರೆ ನಿಂಬೆಹಣ್ಣು ಕೊಡು ಅನ್ಕೊಂಡು ನಿಂತಾಳ. ಹ್ಞೂ ಅಯ್ಯೋ ಹೋಗ ನಮ್ಮವ್ವ ತಾಯಿ, ನಿಂತವ ಯಾರು ಕೇಳ್ತಾರ, ಅಂದಿ ಸಾಕಾಗೈತಿ ಹೋಗು. ಫಸ್ಟು ನಿಂಬೆಹಣ್ಣು ಗಿಡ ತಕೊಂಡು ಸಿ ಸಿ ಕ್ಯಾಮ್ರಾ ಹಾಕಿಸ್ಬೇಕು, ಫಸ್ಟ್ ಅದನ್ನ ಮಾಡ್ತೀನಿ ಕೆಲಸನ. ಇವಳೇನಪ್ಪ ಯಾವುದಕ್ಕಿಲ್ಲ ಅಂದ್ಬಿಟ್ಟು ನಿಂಬೆಹಣ್ಣು ಗಿಡಕ್ಕೆ ಸಿ ಸಿ ಕ್ಯಾಮ್ರಾ ಹಾಕಿಸ್ತೀನಿ ಅಂತಳ, ಬಲೆ ಅವಳೆ ತಗ ಇವಳು ಛತ್ರಿ. ಹ್ಞೂ ಗಂಡನ ಜೊತೆ ನೆಟ್ವರ್ಕ್ ಬಾಳೆ ಮಾಡೋಕ್ಕಾಗ್ದಾರ ಸರಿ, ನನ್ನ ಜೊತೆ ಬಿಗ್ದಾಡ್ತಾಳ. ಏ ಇರಿ, ಏನೇ ಅಂದಿದ್ದು ನೀನು ಇನ್ನೊಂದು ಕಿತಾನು? ಓ ಏನೋ ಗಂಡನ ಜೊತೆ ನೆಟ್ವರ್ಕ್ ಬಳಕಾಗಿಲ್ಲ ಬಿಡಕ್ಕಿಲ್ಲ ಅಂತಿದ್ದೆ, ಏನಂದೆ ನೀನು? ಇವು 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 ಈ ಜಯಮ್ಮನ್ ಕಿವಿ ಭಾಳ ಫಾಸ್ಟವಪ್ಪ, ಹೆಂಗಾಡ್ತಾವಳ? ಏನ್ ಇನ್ನೇ ಕೇಳ್ತಿರೋದು ಕಣೆ, ಅದೇನೋ ಗಂಡನ ಜೊತೆ ಬಳೆ ಮಾಡೋಕ್ಕಾಗಕ್ಕಿಲ್ಲ ಅಂತ ಬೈಯಕತ್ತಿ, ಅದೇನು ಬಯ್ಯೆ? ಏ ನಾನೇದಕ್ಕೆ ನಿನಗೆ ಬೈಲಿ, ನಿನಗೆ ಬೈಯಕ್ಕೆ ನಂಗೇನಾರು ಹುಚ್ಚೇನ? ಹೋಗು ಸುಮ್ಕ. ಓ ಆಗ್ಲೆಲ್ಲ ಕೇಳ್ಕೊಂಬಂದ್ಬಿಡ್ತಾಳೆ ಈಗ, ಹೋಗಿ ಸುಮ್ಕ. ಹ್ಞೂ ನನ್ಗ ಬೈದಂಗಿತ್ತು ಅದಕ್ಕೆ ಹೇಳಿದ್ದು ನಿನ್ಗೆ. ಇನ್ನೊಂದ್ಕಿತ ಬಾ ಜಯಮ್ಮಕ್ಕ, ಏನಾರು ಕೊಡು, ಟೊಮೆಟೊ ಕೊಡು, ಅದು ಕೊಡು ಇದು ಕೊಡು ಅಂತೇಳಿ. ಐವತ್ತು ರೂಪಾಯಿ ಕೆ ಜಿ ಆಗೈತಲ್ಲ ಜಯಮ್ಮಕ್ಕ, ಒಂದೇ ಒಂದು ಟೊಮೆಟೊ ಕೊಡೆ, ಸಾಂಬಾರು ಮಾಡ್ಬೇಕು ಅಂತ ಬತ್ತಿ, ಅವಾಗ ಐತಿ ನಿನ್ಗೆ. ಅಯ್ಯ ಹೋಗ ನಮ್ಮ ತಾಯಿ, ನೀನೇನು ಹೊಟ್ಟಿ ತಕ್ಕ ಬರೋದೇ ಇಲ್ಲ ಅನ್ನಂಗಾಡ್ಬೇಡ. ಒಂದಿನ ಉಳ್ಳಾಗಡ್ಡೆ ಇಸ್ಕೊಂಡು ಹೋಗಿಲ್ಲೇನ? ಕೊಡು ಉಳ್ಳಾಗಡ್ಡೆ, ಭಾಳ ರೊಕ್ಕ ಬಿಟ್ಟವ ನಿಮ್ಮ ಗದ್ದೆಯಾಗ, ಉಳ್ಳಾಗಡ್ಡೆ ಹಾಕಿರಲ್ಲ ಕೊಡು ಅಂದ್ಬಿಟ್ಟು ಎರಡು ಇಸ್ಕೊಂಡು ಹೋದೆ, ಅವತ್ತು ನಾವು ಮಾತಾಡಿದ್ವಿ ಹೋಗಿ. ಹಾಂ ಹಾಂ ಮಳ್ಳಿ ಮಳ್ಳಿ ಬರೀ ಒಂದಿನ ಇಸ್ಕೊಂಡಿದ್ದೆ ಹೇಳ್ತಿ, ಮೂರು ಆಗ್ಲತ್ತು ಮೂರತ್ತನ ಮನ್ ಮಂದಿ ಮನ್ಯಾಗ ಬದನೆಕಾಯಿ ಕಾಯಿಗಡ್ಡೆ ಅವು ಇವು ಅಂತ ಕಿತ್ಕೊಂಬರ್ತೀವಿ, ಇವು ಮಾತ್ರ ಯಾರಿಗೂ ಹೇಳಕ್ಕಿಲ್ಲ, ಹೋಗಿ ಸುಮ್ಕ. ನಮ್ಮನೆ ತಗ ಕುತ್ಕೊಂಡು ನೀನು ಬೊಗ್ಳಕತ್ತಿರೋದು ಫಸ್ಟ್ ಹೋಗು, ನಮ್ಮನೆ ತಗ ಕುತ್ಕೊಂಡು ಏನು ಬೊಗ್ಳತಿ, ಆಗ್ಲೆಲ್ಲ ಇವಳು ಆಗ್ಬಿಟ್ಟೈತಿ. ಓಹೋ ಬಿಲ್ಡಪ್ ಅಂತ ನಿನ್ನ ಸುಮ್ಮನೆ ಕರೀತಾಳ, ಹೋಗಿಂಗೆ. ನಿನ್ನ ಜೊತೆಗೆ ನನಗೇನೈತಿ ಮಾತು, ನಮ್ಮ ಅತ್ತ ನಿಂಬೆಹಣ್ಣು ಹೊಲ್ದಾಗಾಳ ಜಟ್ನ ಬಾ ಊಟ ಮಾಡಿ ಅಂದಾಳ, ಅದಕ್ಕೆ ಬಂದೀನಿ. ಆಮ್ಯಾಗ ಮಾತಾಡ್ತೀನಿ ನಿನ್ಗ. ಜಯಮ್ಮನ ಹೊಲ್ದಾಗ ನಿಂಬೆಹಣ್ಣು ಗಿಡ ಐತಿ, ನಿಂಬೆಹಣ್ಣು ಇದಾವ. ನಮ್ಮ ಅತ್ತೆ ಬೇರೆ ನಿಂಬೆಹಣ್ಣು ಕೇಳಕತ್ತಾಳ. ಸರಿಯಾಗಿ ಹೋಗಿ ಕತ್ಕೊಂಡ್ ಬಂದ್ಬಿಡಮ್ಮ, ಯಾರಿಗೂ ಅನುಮಾನ ಬರಕಿಲ್ಲ.
ಆಂಟಿ ಆಂಟಿ ಪುರ್ಸಿ ಇಲ್ಲ, ಪುರ್ಸಿ ಇಲ್ಲ ಆಂಟಿ, ಪುರ್ಸಿ ಕರೀರಿ ಆಂಟಿ, ಪುರ್ಸಿನಾ?
ಲೋ ಲೋ ಸುಂದರ, ಒಳ್ಳೆ ಸಮಯಕ್ಕೆ ಬಂದಕಲ್ಲ, ಒಳ್ಳೆ ಸಮಯಕ್ಕೆ ಬಂದೆ. ಅಯ್ಯೋ, ರೋಗಿ ಬಯಸಿದ್ದು ಅಲ್ವನ, ಡಾಕ್ಟರ್ ಕೊಡ್ತಿರೋದು ಅಲ್ವನ.
ಏಯ್ ಆಂಟಿ, ನನ್ನನ್ನು ಕೂಗ್ದ ನನ್ನನ್ನ? ಎದಕ್ಕ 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 ಎದಕ್ಕ?
ಲೋಲೋ ಸುಂದರ, ಏನ್ ಗೊತ್ತಾ, ನಿಮ್ಮ ಜಯಮತ್ತೆ ಇಲ್ಲ, ಅವರು ನಿಂಬೆಹಣ್ಣು ಗಿಡ ಐತಂತಲ್ಲ ಅವ್ರದ್ದು, ಅದ್ರಾಗ ನಿಂಬೆಹಣ್ಣು ಯಾರು ಜಗ್ಗಿ ಕೀಳ್ತಾರ ಅವ್ರಿಗೆ ರೊಕ್ಕ ಕೊಡ್ತಾರಂತಕಲ್ಲ. ನಿಂದ ಹೆಂಗಿದ್ರು ಈಗ ಕತ್ತೆ ಎಲ್ಲ ಭಾಳ ಬಕ್ ಬರ್ತಿಲ್ಲ ಅಂತಿ, ಬಾ ಹೋಗಿ ಬರುಮ. ಜಯಮ್ಮ ಹೋಗಿ ಅಷ್ಟೊತ್ತೈತಿ, ಈಕೆ ಯಾರ ಜೊತೆ ಮಾತಾಡ್ತಾಳೆ ಅಲ್ಲಿ ಕಿರ್ಕಂದು? ಇವ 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 ಏರು ಇವನ್ ಜೊತೆ ಮಾತಾಡ್ತಾಳ ಹಂಗಾರೆ ಇವನು ಅವಳು? ಏ ಏ ಏ ಎದಕ್ಲ ಬಂದಿ, ಎದಕ್ಲ ಬಂದಿ? ನಾನು ಸೊಸೆ ನೋಡಿ ಎದಕ್ಲ ಅಲ್ಲಿ ಕಿರಿತಿ? ಅಲ್ಲಿ ಮುರ್ದು ಬಿಡ್ತೀನಿ ಬೋರ್ಡ ಇದನ್ನೇ. ಓ, ಎದಕ್ಕಲ್ ಕರಿತಿದ್ದಿ, ಎದಕ್ಕಲ್ ಕರಿತಿದ್ದಿ ಅಂದಿ?
ಏಯ್ ಏಯ್ ಮುತ್ಕಿ ಮುತ್ಕಿ, ಏನ್ ಮಾತಾಡ್ತಿ ಏನ್ ಮಾತಾಡ್ತಿ? ಓ ಯಮ್ಮ ನಂಗೆ ಅಮ್ಮ ಇದ್ದಂಗ ಆಂಟಿ ಅಂತೀನಿ. ಓ ಅವಳಿಗೂ ನಿನ್ಗೂ ಸಂಬಂಧ ಐತ ಅಂತ ಕೇಳ್ತಿ ಬಾಡ್ತಿ, ಎದಕ್ಕಲ್ ಕೇಳ್ತಿದ್ದಿ ಅಂತ ಬಂದಿ? ಹೋದ್ರೇನಿಲ್ಲ ನೋಡು, ಕಿಡು ಮುತ್ಕಿ ಬಿತ್ಕೊಂಡ್ಬಿಡ್ಬೇಕು ನೀನು.
ಯವ್ವ ಯವ್ವ ಯವ್ವ, ಏನ್ಲ ಹೇಳಕತ್ತಿ ನೀನು? ನನ್ನ ಸೊಸೆಯ ಎತ್ತಕಂದೈತ್ಯಾ? ಅಯ್ಯಯ್ಯೋ, ಬೊಡ್ಡೆ ಇದ್ನೆ, ನನ್ನ ಮಗ ಬರ್ಲಿ ಇರು, ನನ್ನ ಮಗ ಬರ್ಲಿ ಇರ್ಲೋ, ಬೊಡ್ಡೆ ಇದ್ನೆ ನಿನ್ಗೆ ಐತಿರು.
ಏ ಏ ಮುತ್ಕಿ, ಹೇಳನ್ನ ಅರ್ಥ ಮಾಡ್ಕ. ಇಲ್ಲ ಯಾರು ನಿನ್ ಸೊಸೆನ ಇಟ್ಕೊಳಕ್ ಬಂದಿಲ್ಲ. ಮಾತು ಮಾತಂಗಾಡ ಯಾರು ಏರ್ಸರ್ ನಿನ್ಗ. ಓ ಕಿವುಡು ಮುತ್ಕಿ ಕೇಳ್ಸಕ್ಕಿಲ್ಲ ಅಂದ್ಮೇಲೆ ಸುಮ್ಮನೆ ಕುಂತ್ಕೊಬೇಕು ನೋಡ. ಆ ಅಯ್ಯಕ್ಕೂ ನಾನು ಯಾಕೆ ಮಾಡಿಕೊಳ್ಳಿ? ಥೂ ಮುಂಡದೆ ನಿನ್ನಂತೆ ನಾಲ್ಕು ಇದ್ಬಿಟ್ರೇನಿಲ್ಲ.
ಯವ್ವ ಯವ್ವ ಯವ್ವ, ಏನ್ಲ ಹೇಳಕತ್ತಿ? ನನ್ನ ಸೊಸೆನ ಕರ್ಕೊಂಡ್ ಹೊಡಿತೀಯ ನೀನು? ಏ, ಇಂಥವೆಲ್ಲ ಮಾಡಿದ್ರೆ ನೋಡು, ನನ್ನ ಮಗನ ಕರ್ಸಿ ಸರಿಯಾಗಿ ಬಡ್ಸಾಬಿಡ್ತೀನಿ ನಿಂಗ.
ಏ ಮುತ್ಕಿ, ವಿಸಾಕ್ ಸಾಯಿಸ್ಬಿಡ್ತೀನಿ ನಿನ್ಗ. ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಸರಿ, ಕೇಳಕ್ಕಿಲ್ಲ ಅಂದ್ಮೇಲೆ ಸುಮ್ಮನೆ ಇರು ಅಂತಂದಿದ್ದು. ಓ ಅದು ಇದು ಅಂತ ಎದಕ್ಕಂತಿ ಎದಕ್ಕಂತಿ?
ಯವ್ವ ಯವ್ವ ಯವ್ವ, ನನ್ನ ಮಗಂಗ ಬಿಸಾಕ್ಸೈಸಿಯ ನೀನು? ಯಪ್ಪೋ, ನನ್ನ ಮಗ ಬರ್ಲಿರು, ನನ್ನ ಮಗ ಬರ್ಲಿದ್ರು ನಿಮ್ಮಿಬ್ರು ಕಳ್ಳಾಟ ನಾನು ಹೇಳೇ ಹೇಳ್ತೀನಿ, ನನ್ನ ಮಗ ಬರ್ಲಿರು. ಲೇ ಸುಂದ್ರ, ನಿಂಬೆಣ್ ಕಿತ್ಕೊ ಬರಕ ಟೈಮ್ ಆಗ್ಬಿಡುತ್ತಾ. ನಿಮ್ಮ ಜಯಮ್ಮಕ್ಕ ಮೇಲೆ ತಿರ್ಗಾ ಬಂದ್ಬಿಡ್ತಾಳ, ಅವಳು ಬರೋದ್ರೊಳಗೆ ಕಿತ್ತಬೇಕು. ಬಾ, ಈಕಿದೇನು ಕೇಳ್ತಿ, ಈಕಿದ ಅಂಗಿ ಬಾ ಓಮ.
ಹ್ಞೂ ಸರಿ ನಡಿಯಕ್ಕ ಓಮ. ಈ ಮುತ್ಕಿ ಹಂಗ ಆಡ್ತಿರ್ತಾಳೆ, ನಡಿ ಅಂಟಿ ನಡಿ.
ಏ ಉಚ್ಚ ಮಗನೇ, ಉಚ್ಚ ಮಗನೇ, ಬಿಡೋ ಬಿಡೋ, ನನ್ನ ಸೊಸೆಯ ಅವಳ ಪಕ್ಕಕ್ಕೆ ಎದಕ್ಕೆ ಹೋಗಿ ನಿಂತಿ? ಏ ಹುಚ್ಚ, ಹೋಗ್ಬಿಟ್ರೆ ಸರಿ ಚಂದ ಇರ್ತಾವ. ನನ್ನ ಸೊಸೆ ನನ್ನ ಸೊಸೆ ಮುಟ್ಟಕ್ಕೆ ಬಂದಿ ಏನ? ಬಿಡೋ ಬಿಡೋ.
ಏ ಏ ಹುಚ್ಚ, ಎದಕ್ಕೋ ಎದಕ್ಕೋ ನಮ್ಮನೆ ಹತ್ರ ಬಂದು ಯಾವಾಗ ಹೋಗ ಸುಮ್ಕ.
ಓಲೋ ಪಾಪ, ಬಂದಿಯಾ ಬಂದಿಯಾ? ನಾನು ನಿನ್ನೆ ಕಾಯ್ತಿದ್ದಕ್ಕಲ್ಲ, ನಾನು ನಿನ್ನನ್ನ ಕಾಯಕತ್ತಿದ್ದಿ. ಇಲ್ಲ ಹೊಡಿ ಮುಂಡೆ ಎಂತ ಕೆಲಸ ಮಾಡೋಳೆ ನೋಡು. ಆ ಈ ವಯಸ್ಸಾಗ ಇವನ್ಗಿಂತ ಚಿಕ್ಕೋನ್ನ ಮಡಿಕಂತಾಳಂತ, ಇವನ್ ಇಟ್ಕಂತಾಳಂತ ಕಣಪ್ಪ, ಇಟ್ಕಂತಾಳಂತ. ಅಯ್ಯ ಏಳು ಲೌಡಿ ಮುಂಡೆ ಪ್ಲಾ ಬಾಯಿಗೆ ಒಂದು ಪ್ಲಾಶ್ ಯಾರು ಹಾಕ್ಬಿಡ್ಬೇಕು ಸುಮ್ಕ, ಇಲ್ಲ ಹೊಲ್ಸ್ಕಂದಾರು ಬಂದ್ಬಿಡ್ಬೇಕತ್ತಾಗ ಸೂಜಿದಾರ್ದಾಗ ಇದ್ರಾಗ ಹಾಸ್ಪಿಟಲ್ ಕರ್ಕೊಂಡೋಗಿ. ಏನು ಮಾತಾಡ್ತಾಳ ಕೇಳ್ಸಿಲ್ಲ ಬಿಟ್ಟಿಲ್ಲ ಅಂದ್ರೆ ಸುಮ್ಮನೆ ಕುಂತ್ಕೊಳ್ಳೋದು ಬಿಟ್ಟು ಏನು ಆಡ್ತಾಳ, ಗಂಡ ಹೆಂಡತಿಗೆ ತಂದಿಟ್ಬಿಡ್ತಾಳೆ ನೋಡಿ ಇವಳು.
ಏ ಏ ನಮ್ಮ ಅವ್ವ ಏನ್ ಹೇಳಕತ್ತಿರೋದು? ನಮ್ಮ ಅವ್ವ ಏನ್ ಹೇಳಕತ್ತಾಳ? ನೀನು ಅವನು ನಿತ್ಕಂತೀಯ? ಏ ಲೋಡಿ ಮುಂಡೆ, ನಿನ್ಗೆ ನಾನೇನ ಕಮ್ಮಿ ಮಾಡೀನಿ?
ಅವಂಗೊಂಥರ ಆದ್ರೆ ಮಗಂಗೊಂಥರ ಸಂಕಟ ನೋಡು ಹೆಂಗೈತಿ. ಅವೈದ ನಿಂಬೆನ್ ಕಿತ್ಕೊಡಕ ಬಾ ಸುಂದ್ರ ಅಂತೇಳಿ ಕರ್ಕೊಂಡು ಹೋಯ್ತದ್ರ ಅವನ್ನ ಇಟ್ಕಂದಿ ಅದಕ್ಕೆ ಕರ್ಕೊಂಡು ಹೋಯ್ತಿದ್ಯಾ ಅಂತ ಮಾತಾಡ್ತಾಳ. ಎಂತ ಊಟ ಕೆಟ್ಟ ಲೌಡಿ ಮುಂಡೆ ಇವಳು. ಆ ನಿಂಬೆನ್ ಚಿತ್ರಾನ್ನ ಬೇಕಂತ ಬೇಕು ಅನ್ನೋ ಸುಮ್ ಕುತ್ಕೋಬೇಕು ತಾನೆ, ಮಾಡ್ಕೊಡ್ತಾರ ಅಂತೇಳಿ ಕೇಳ್ಸಿಲ್ಲ ಮಾಡಿಲ್ಲ ಅಂದ್ರೆ ಸುಮ್ ಕುಂದ್ರಬೇಕು. ಅವೈದ ಬಂದಿರುತ್ಕ ನೀನು ಅವನ್ನ ಇಟ್ಕೊಂಡಿದ್ಯಾ ಬಿಟ್ಕೊಂಡಿದ್ಯಾ ಅಂದ್ರೆ ನನ್ನ ವಯಸ್ಸೇನು, ಅವೈದನ ವಯಸ್ಸೇನು? ಹಾಂ, ಮಾತಾಡೋದು ಹೆಂಗೆ ಮಾತಾಡ್ತಾಳೆ ನೋಡ ನಿಮ್ಮವ್ವ. ಬಾಯಿಗ ಒಂಚೂರು ಏನಾರು ಸಿಕ್ಸು ಅವಳ್ಗ.
ಏನೋ ನಿಂಬೆಹಣ್ಣು ಚಿತ್ರಾನ್ನ ಕೇಳಿದ್ಲ, ಅದಕ್ಕೆ ನಿಂಬೆಹಣ್ಣು ಕಿತ್ಕೊಬರಕ್ ಹೋಯ್ತಿದ್ರ? ಅಯ್ಯೋ ಇದೊಂದು ಕ್ಯೂಡ್ದುಲು ಇದು ಹಿಂಗೆ ತಲೆ ಕೆಡ್ಸ್ಕೊಂಬಿಡ, ಹೋಗು ಹೋಗು ಹೋಗನ್ಕ ಕೊಯ್. ನೀನು ಯಾವತ್ತಿದ್ರು ಕಕ್ಕಿ ಕೈ ಅಮ್ಮ ಕಕ್ಕಿ ಈರಮ್ಮ ನಿನ್ ಕಕ್ಕ, ನಾನು ಹಂಗ ಅನ್ಕೊಂಡಿನಿ. ಓ ಈ ಅಮ್ಮ ನೋಡು ಮುತ್ಕಿನ ಹೆಂಗಂತಾಳ, ಇಟ್ಕೊಂಡಿಯ ಪಟ್ಕೊಂಡಿಯ ಅಂತೇಳಿ ಮಾತಾಡ್ತಾಳು. ನಿಂಬೆಹಣ್ಣು ಫ್ರೀ ಕಿತ್ಕೊಂಬರಕ್ ಹೋಯ್ತಾಳೆ, ಈಗ ಏನಾರು ನನ್ನ ಹತ್ರ ರೊಕ್ಕ ಕೇಳ್ತಾಳೆ, ಕೊಟ್ಟಿಲ್ಲ ಅಂದ್ರೆ ಆಮೇಲೆ ಚೆಂಡ ತಗೊಂಡ್ರ ಆಡ್ಬಿಡ್ತಾಳೆ. ಫ್ರೀ ಕಿತ್ಕೊಂಬಂದ್ರೆ ಒಂದು ಹತ್ತ ಇಪ್ಪತ್ತು ಕಿತ್ಕೊಂಬಂದಿರ್ತಾಳೆ, ಸುಮ್ ಕಾಯ್ತಾಳೆ. ಫಸ್ಟು ಕಳ್ಸೋದೇ ಒಳ್ಳೇದೈತಿ ಈಗ ಇವ್ರಿಬ್ರು ಈಗ ನಿಂಬೆಹಣ್ಣು ಕಿತ್ಕೊಬರೋರಿ ಅಂತ. ಏನು ನಿಂಬೆಹಣ್ಣು ಕಿತ್ಕೊಬರಕ್ ಹೋಯ್ತಿದ್ರ? ಹೋಗಿ ಬರೋರಿ ಹೋಗಿ ಬರೋರಿ, ನಂದೇನು ಯೋಚನೆ ಇಲ್ಲ, ಹೋಗಿ ಹೋಗಿ.
ಯವ್ವ ಯವ್ವ ಯವ್ವ, ನೀನೆಂತ ಗಂಡಸಲ್ಲ ಪಾಪ, ನೀನೆಂತ ನನ್ನ ಮಗನಲ್ಲ. ಹಾ ಅವರು ಇಬ್ರು ಒಯ್ತವ್ರಕಲ್ಲ, ಎದಕ್ಕೋ ಕದ್ದು ಮುಚ್ಚಿ ಚಕ್ಕಂದಾಡ್ತವ್ರೆ ಅಂದ್ರು ಅಲ್ಲಿ ಕಿರ್ಕ ನಿಂತಿಯಲ್ಲ. ಯವ್ವಾ ನಿನ್ನಂತ ಮನೆ ನನ್ನ ಮಗನ ಇರ್ಬೇಕು ನೋಡು ನನ್ಗ. ಥೂ ನಿಂದು ಒಂದು ಜನ್ಮನಪ್ಪ.
ಏ ಏನಂಗೆ ಆಗ್ಲೆಲ್ಲ ಮಾತಾಡ್ತಿ, ಜಗಳಕ್ಕ ಇಳಿತಿ? ಓ ಕೇಳ್ಸಿಲ್ಲ ಅಂದ್ರೆ ಸುಮ್ಮನೆ ಕುತ್ಕೊಬೇಕು. ಅವಳು ನಿಂಬೆಹಣ್ಣು ತರಕ್ ಹೋಯ್ತಾಳೆ ಚಿತ್ರಾನ್ನ ಮಾಡಕ, ನಿನ್ಗೆ ಸುಮ್ಮನೆ ಕುಂದ್ರು.
ಏನೋ ನೀನೆಂಟ್ರು ಚಿತ್ರಾನ್ನ ತಂದು ಕೊಡ್ತಾಳ, ಅವನ ಜೊತೆ ಹೋಗಕ್ ಬಿಡ್ಬೇಕಾ? ಯಪ್ಪೋ ನೀನೆಂತ ಗಂಡ್ಸದಿಲ್ಲೇ. ಏ ಅಬ್ಬರ್ಸಿ ಮಗನ, ನಿಂದು ಒಂದು ಜನ್ಮ ಏನ? ಥೂ ನಾಚ್ಕಿಲ್ದವನೆ ನೋಡ, ಏನ್ರ ಇನ್ನೊಬ್ಬ ಜೊತೆ ಕಳ್ಸ್ಬಿಟ್ಟು ಚಿತ್ರಾನ್ನ ತಂದು ಕೊಡ್ತಾಳೆ ಸುಮ್ಮನೆ ಅಂತ. ಚಿತ್ರಾನ್ನಕ್ಕೋಸ್ಕರ ನೆಂಟ್ರನ್ನೇ ಮರ್ಕಂತೀರಿ ಏನ್ಲೇ?
ಅಯ್ಯೋ ಅಯ್ಯೋ ನಿನ್ಗೆ ಈಗಾರು ಇಟ್ಟಾಕ್ತಾಳೆ, ಸುಮ್ ಕುತ್ಕೊಳ್ಳೆ. ಇಲ್ದಿರೋದೆಲ್ಲ ಮಾತಾಡಿ ಇಟ್ಕಿಟ್ ಆಗ್ತಾ ಹೋದಾಳು ನಿನ್ಗೆ ಮುತ್ಕಿ. ಸುಮ್ಮನೆ ಕುಂದ್ರು. ನೀನಾರು ಆಕಿಗೆ ಒಂದು ತುತ್ತು ಇಟ್ಕೊಡ್ಲಿಲ್ಲ, ಆಕಿನಾರು ಆಗ್ತಾವಳ, ಅದಕ್ಕೂ ಕಲ್ಲಾಕೊಂಬೇಡ್ವೆ ಮುತ್ಕಿ, ಸುಮ್ಮನೆ ಕುಂದ್ರು.
ಏನ ಏನ ನೋಡಿದ್ರು ನೋಡ್ದಾರ ಥರ ಕುಂತ್ಕೊಬೇಕ, ಅವಳು ಇಟ್ಟಾಕ್ತಾಳೆ ಅಂದ್ಬಿಟ್ಟು. ಏ ನನ್ನ ಕೈಲಾಗಕ್ಕಿಲ್ಲ. ಓ ಅವಳು ಮಾಡ್ತಿರೋದಕ್ಕೆ ತಪ್ಪಿಯೇ, ಇನ್ನ ಚಿಕ್ಕ ಹುಡುಗನ ಜೊತೆ ಸಂಬಂಧ ಇಟ್ಕೊಂಡವಳ ಎಂತದ ಮಾಡೋದಿಕ್ಕಿ. ಅಯ್ಯೋ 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 ಇಂಥಲ್ಲ ಹುಡುಗ ನಾನು ಎಲ್ಲೂ ಕಾಣಕ್ಕಿಲ್ಲ ಕಣವ.
ಮುಚ್ಚು ಬಾಯಿ ಮುತ್ಕಿ, ಆಗ್ಲೆಲ್ಲ ಮಾತಾಡೋದಿಗೆ ಅವಳು ಎಲ್ಲೋಯ್ತಾಳೆ ಅಂತ ಮಾತಾಡ್ತಿ, ಮುಚ್ಚು ಬಾಯಿ.
ಬಿಡ ಬಿಡ, ಎದಕ್ಕೆ ಹಿಂಗೆ ಹಿಡ್ಕಂತಿ, ಬಿಡ ಬಿಡ, ನಂಗೆ ಗಂಟ್ಲು ಐತದೆ, ಬಿಡ ಬಿಡ, ಹೊಸ್ಕೆಸರು ಕಟ್ಟಿ ಸತ್ತದ ನಂಗೆ ಬಿಡ.
ಅಯ್ಯ ಮುತ್ಕಿ ಮುಚ್ಕೊಂಡ್ ಕುತ್ಕೊಂಡ್ಬಿಟ್ರೆ ಚಂದ ಇರ್ತಾವ ನೋಡ, ಎತ್ತವ ಅಂತ ನೋಡ್ಕೊಂಡ್ರೆ ನಿಂಗೆ ಎಷ್ಟೈತಿ. ಏ ಈರಿ ಸುಂದ್ರ, ಹೋಗು ಹೋಗಿ ನಿಂಬೆಹಣ್ಣು ಕಿತ್ಕೊ ಬರೋರಿ, ಇವಳು ದಿದ್ದುದೇ ಬಡ್ಕಂತಾನೆ ಇರ್ತಾಳ.
ಸರಿ ಇರಪ್ಪ, ನಾನು ಹೋಗಿ ಕಿತ್ಕೊಂಬರ್ತೀನಿ. ನನಗಂತೂ ಈ ಕಿವುಡು ಮುದುಕಿ ಕಾಲ್ದಾಗ ನಂಗೆ ಸಾಕು ಸಾಕಾಗೋಗ್ಬಿಟ್ಟೈತಿ. ನೀನು ಯಾವ ಸೀಮೆ ಗಂಡಸ್ಲೆ ಮಗನ? ಹಾಂ ಅವಳು ನಿನ್ನ ನೆಂಟ್ರು ಇನ್ನೊಬ್ಬನ ಜೊತೆ ಓಡೋಯ್ತಾವಳ, ಹಂಗಿದ್ರು ನಿಂತಿಯಲ್ಲ ನೋಡ್ಕೊಂಡು ಒತ್ತಿ ಎಳ್ಕೊಳ್ಳೋದ್ ಬಿಟ್ಟು. ಏ ಇರಿ ಹೋಗ್ಬೇಡ ಕಣೆ ಹೋಗ್ಬೇಡ ಕಣೆ, ನನ್ನ ಮಾನ ಮರ್ಯಾದೆಲ್ಲ ಹೋಗ್ತಾವ, ಮಂದಿ ಊರಾಗ ಏನಂತಾರ, ಕಿವುಡಮ್ಮನ ಸೊಸೆ ಹಿಂಗ ಆಂಟಿ ಲವರ್ ಜೊತೆ ಓಡೋದ ಅಂತಾರ. ಅವ್ನ ಆಂಟಿ ಲವರ್ ಕಣೆ ಬೇಡ ಕಣೆ, ಎಲ್ಲರೂ ನಾನು ಕೇಳಿಸ್ಕಣೆ ನಿನ್ನ ಆಂಟಿ ಲವರ್ ಅಂತಾರೆ ಕಣೆ, ಅವ್ನ ಆಂಟಿ ಲವರು ನಿನ್ನ ಆಂಟಿ ಹೋಗ್ಬೇಡ ಕಣೆ, ನಿನ್ಗೆ ಬೇಡ ಕಣೆ. ಅಯ್ಯೋ ಈರಿ ಅಯ್ಯಯ್ಯಯ್ಯ ಕಿವುಡ್ ಮುದ್ಕಿ ನಿನ್ಗೇನ ಬಂದಿರೋದು, ಬಾಯ ಮುಚ್ಕೊಂಡು ಕುಂತ್ಕಳೆ, ಎದಕ್ಕೆ ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ಸಾಯ್ತಿ ನನ್ನ? ಲೋಲೋ ಈರಾ, ನಿನ್ನ ಹೆಂಡ್ರು ಬೇಸಿಲ್ಲ ಕಲ, ಬೇಸಿಲ್ಲ ಆಕಿ. ಅಯ್ಯೋ ಆಂಟಿ ಲವರ್ ಜೊತೆ ಓಡೈತಾಳೆ ಕಲ, ಇವಳನ್ನ ಅವ್ನ ಆಂಟಿ ಲವರ್ ಅಂತಾನೆ ಕರೀತಾರೆ ಊರಾಗೆಲ್ಲ, ಬೇಡ ಕಲ.
ಏ ಯಾರು ಹೇಳ್ತಾರೆ ಯಾರು ಹೇಳ್ತಾರೆ ನಾನು ಆಂಟಿ ಲವರ್ ಅಂತ ಹೇಳಿ ಯಾರು ಹೇಳ್ತಾರೆ? ಓ ಏನಂತ ಏನು ಹೇಳ್ತೀನಿ ನೀನು? ಓ ನೋಡ್ತಾನೆ ನೀನು, ಮಾತಾಡ್ತಿ ಮಾತಾಡ್ತಿ. ಓಯ್ ಮುತ್ಕಿ ಓನಿಲ್ಲ ನೋಡು ನಿನ್ಗೋ. ಏನಪ್ಪ ಇದು, ನಮ್ಮ ಅವ್ನ್ ಬೇರೆ ಕಿವಿ ಕೇಳಿಸೋಕಿಲ್ಲ, ಫಸ್ಟ್ ಕಿವಿಯಾಗಿ ಹೇಳ್ತೀನಿ ಇರು. ನನ್ನ ಹೆಂಡ್ರ ಬಗ್ಗೆ ನೀನು ಕೆಟ್ಟದಾಗಿ ಮಾತಾಡ್ತಾವಳು. ಅಯ್ಯ ಮುತ್ಕಿ, ನೀನು ನಿಂಬೆಹಣ್ಣು ಕೇಳ್ದಲ್ಲ, ಅದಕ್ಕ ಅವ್ರು ಇವರು ಜಯಮರ್ ಹೊಲ್ದಾಗ ಕಿತ್ಕೊಂಬತ್ತೀನಿ ಒಂದು ನಾಲ್ಕು ಕಾಣ್ದಂಗೆ ಅನ್ಕೊಂಡು ಹೋಗಕತ್ತಾವಳ, ಎದಕ್ಕಂಗೆ ಆಡ್ತೀವಳೆ ಆಂಟಿ ಲವರ್ ಅಂತ ಆಂಟಿ ಲವರ್ ಏನೋ ಮಾತಾಡೋದು ನೀನು ಸೊಸೆ ಬಗ್ಗೆ ನೀನು. ಏಯ್.
ಅಯ್ಯೋ ಚಿತ್ರಾನ್ನ ಕೇಳ್ದೆ ಅಂದ್ಬಿಟ್ಟು ನಿಂಬೆಣ್ ತರಕ್ ಹೋಯ್ತಾವಳ. ಅಯ್ಯೋ ನಾನು ಈಗಲೇ ಅನ್ಬೇಕಾ ಇವಳ್ಗ? ಇರಿ ನಿಂಬೆಣ್ ತರಕ್ ಹೋಯ್ತಿದ್ಯಾ? ಹ್ಞೂ ತಕೊಂಬರಕೋ ತಕೊಂಬರಕೋ, ಕಾಣ್ದಂಗೆ ಕಿತ್ಕೊಂಡು ನೋಡ್ಬಂಬಿಡು ನಾಲ್ಕು. ಅಲ್ಲಿ ಚೆನ್ನಾಗಿರ್ತಿ ಎಲ್ಲ ಕಿವುಡ್ದುಲಿ. ಏನಾಡಿಲ್ಲ ಸುಂದರ ಸುಮ್ಮನೆ ಇವಳ್ದೇನು ಮಾತು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.